ದಿನಾಂಕ ಇಪ್ಪತ್ತು ಆರು ಎರಡು ಸಾವಿರದ ಇಪ್ಪತ್ತ ಐದರಂದು ಮಂಡ್ಯ ಜಿಲ್ಲೆಯ ಬೆಳಕವಾಡಿ ಪೊಲೀಸ್ ಠಾಣೆ ವ್ಯಾಪ್ತಿಯ ಪುರಿಗಾಲಿಯಿಂದ ಒಬ್ಬರು ನವೀನ್ ಅಂತೇಳಿ ಒಂದು ಕಿಡ್ನ್ಯಾಪ್ ಮತ್ತು ಮೈಕ್ರೋ ಫೈನಾನ್ಸ್ ಒಂದು ಹೊಸ ಕಾಯ್ದೆಯಡಿಯಲ್ಲಿ ಒಂದು ಪ್ರಕರಣವನ್ನು ದಾಖಲಿಸ್ತಾರೆ. ಈ ಪ್ರಕರಣದಲ್ಲಿ ದಿನಾಂಕ ಹದಿನಾರರಂದು ಆತನ ಮಗಳು ಮನೆಯಲ್ಲಿ ಒಬ್ಬಳೇ ಇದ್ದಾಗ ಮ ಬಜಾಜ್ ಫೈನಾನ್ಸಿಗೆ ಕಂಪ್ನಿಗೆ ಸೇರಿದವರು ಅವರು ಒಂದು ಸಾಲವನ್ನು ತೆಗೆದುಕೊಂಡಿರ್ತಾರೆ. ಆ ಸಾಲವನ್ನು ಹನ್ನೆರಡು ಕಂತು ಮಾತ್ರ ತೀರಿಸಿರ್ತಾರೆ, ಇನ್ನೂ ಹನ್ನೆರಡು ಕಂತು ತೀರಿಸೋದು ಬಾಕಿ ಇರ್ತದೆ. ಒಂದು ಕಂತನ್ನು ಅವರು ಆ ಹಣದ ತೊಂದರೆ ಇರೋದ್ರಿಂದ ಕಟ್ಟಿರುವುದಿಲ್ಲ. ಹೀಗಾಗಿ ಮಂಗಳಮ್ಮ ಅಂತೇಳಿ ಆ್ಯಕ್ಚುಲಿ ಸಾಲ ಪಡೆದುಕೊಂಡವರು ಅವರು ಪ ದುಡ್ಡನ್ನು ವಾಪಸ್ ಕಟ್ಟಲಿಲ್ಲ ಅಂಥೇಳಿ ಅವರನ್ನು ಹುಡುಕಾಡಿಕೊಂಡು ಅಲ್ಲಿ ಟಿ ನರಸೀಪುರ ತಾಲೂಕಿನಲ್ಲಿ ಎಲ್ಲ ಹುಡುಕಾಡ್ಕೊಂಡಿರ್ತಾರೆ. ಅಲ್ಲಿ ಸಿಗದೇ ಇದ್ದಾಗ ಅಲ್ಲಿಂದ ಆ ಪುರಿಗಾಲಿ ಹತ್ತಿರ ಇರ್ಬೋದು ಅಂತೇಳಿ ಅವರ ಮಗಳ ಒಂದು ಮನೆಯಲ್ಲಿ ಮಂಗಳಮ್ಮ ಅನ್ನೋರು ಇರ್ಬೋದು ಅಂಥೇಳಿ ಇಲ್ಲಿ ಬಂದಿರ್ತಾರೆ. ಇಲ್ಲಿ ಬಂದು ಕೇಳಿದಾಗ ಅಲ್ಲಿ ಇರೋದಿಲ್ಲ. ಆವಾಗ ಪಕ್ಕದ ಮನೆಯವರು ಹೇಳ್ತಾರೆ ಅಲ್ಲಿ ಒಂದು ಮಗು ಮಾತ್ರ ಇದೆ ಅಂತ ಹೇಳ್ತಾರೆ. ಆ ಮಗುವನ್ನು ಅವರು ಅವನು ಅಜಿತ್ ಅಂತೇಳಿ ಏನು ಈ ಪ್ರಕರಣದಲ್ಲಿ ಆರೋಪಿ ಇದ್ದಾನೆ, ಆತ ಒಂದು ಸಾಲ ವಸೂಲಾತಿಗೆ ಬಂದಿರ್ತಾನೆ ಬಜಾಜ್ ಫೈನಾನ್ಸ್ ಪರವಾಗಿ. ಅವರು ಆ ಮಗುವನ್ನು ಕೇಳಿದಾಗ ಮಗು ನಾನು ಮನೆ ತೋರಿಸ್ತೇನೆ ಅಂತ ಹೇಳ್ತದೆ. ಹೀಗಾಗಿ ಅಲ್ಲಿಂದ ಒಂದು ನಾಲ್ಕೈದು ಕಿಲೋಮೀಟ್ರ್ ದೂರದಲ್ಲಿ ಒಂದು ಫ್ಯಾಕ್ಟ್ರಿಯಲ್ಲಿ ಅವ್ರು ಏನೋ ಕೆಲಸ ಮಾಡ್ತಾ ಇರ್ತಾರೆ. ಅಲ್ಲಿ ಹೋಗಿ ಆ ಮಗು ತೋರಿಸ್ತದೆ. ತೋರಿಸಿ ಅದನ್ನು ಮಗುವನ್ನು ಮತ್ತೆ ವಾಪಸ್ಸು ಇಲ್ಲಿ ಮನೆಗೆ ಬಿಟ್ಟು ಆತ ಹೋಗಿರ್ತಾನೆ. ಇದಾದ ನಂತರದಲ್ಲಿ ಅವರ ತಂದೆ ಇಂಥ ಒಂದು ಪ್ರಕರಣದಲ್ಲಿ ನನ್ನ ಮಗುವಿಗೆ ಮಗುವಿಗೆ ಇಷ್ಟೆಲ್ಲ ಮಾಡಿದರು, ಕಿಡ್ನಾಪ್ ಮಾಡ್ಕೊಂಡು ಹೋದರು ಅಂಥೇಳಿ ಒಂದು ಪ್ರಕರಣವನ್ನು ದಾಖಲು ಮಾಡಿರ್ತಾರೆ. ಈ ಪ್ರಕರಣವನ್ನು ಗಂಭೀರವಾಗಿ ನಾವು ಸಹಿತ ತೆಗೆದುಕೊಂಡು ಆರೋಪಿತನನ್ನು ಕೂಡಲೇ ನಾವು ಪತ್ತೆ ಮಾಡಿ ಆತನನ್ನು ಈಗಾಗಲೇ ನಾವು ಹಾಜರುಪಡಿಸಿದ್ವಿ ಮತ್ತು ಹೆಚ್ಚಿನ ತನಿಖೆ ನಡೀತಾ ಇದೆ.